ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಈ ಅಕ್ಷಯ ತೃತೀಯದಂದು ಬಿಎನ್ಆರ್ ಲಕ್ಸುರಸ್ನಲ್ಲಿ ಡಿಸ್ಕವರ್ ಸೊಬಗು ಮತ್ತು ಐಷಾರಾಮಿ. ಬೆಂಗಳೂರಿನ ಜಯನಗರದ ಹೃದಯ ಭಾಗದಲ್ಲಿರುವ ಅತ್ಯಾಧುನಿಕ ಮತ್ತು ಶೈಲಿಯ ಸ್ವರ್ಗವಾದ ಬಿಎನ್ಆರ್ ಲಕ್ಸೂರನ್ನ House of B N R Gold and Diamonds ಇಂದು ಅದ್ದೂರಿಯಾಗಿ ಪ್ರಾರಂಭವಾಗಿದೆ. ಅಕ್ಷಯ ತೃತೀಯದ ಶುಭ ಸಂದರ್ಭವನ್ನ ಆಚರಿಸುತ್ತಿರುವಾಗ ಬಿಎನ್ಆರ್ ಲಕ್ಸುರ್ಸ್ ಆಭರಣ ಪ್ರಿಯರು ಮತ್ತು ಉತ್ಸಾಹಿಗಳನ್ನ ಕಲಾತೀತ ಸೊಬಗು ಮತ್ತು ಸೊಗಸಾದ ಕರಕುಶಲತೆಯ ಪ್ರಮಾಣವನ್ನ ಪ್ರಾರಂಭಿಸಲು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಉದ್ಘಾಟನಾ ಸಮಾರಂಭದಲ್ಲಿ ಗೌರವಾನ್ವಿತ ಮುಖ್ಯ ಅತಿಥಿಗಳಾದ ಶ್ರೀ ರಾಜಗುರು ಬಿಎಸ್ಎನ್ ದ್ವಾರಕನಾಥ್, ಕರ್ನಾಟಕ ಸರ್ಕಾರದ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಕ್ಯಾಬಿನೆಟ್ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ, ಜಯನಗರ ಶಾಸಕ ಶ್ರೀ ಸಿಕೆ ರಾಮಮೂರ್ತಿ, ರಾಜ್ಯಸಭಾ ಸಂಸದ ಶ್ರೀ ಡಿ ಕುಪೇಂದ್ರ ರೆಡ್ಡಿ ಮತ್ತು ಇನ್ನು ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವಿಧಾನ ಪರಿಷತ್ ಸದಸ್ಯ ಟಿಎ ಶರವಣ, ಟಿಟಿ ಮಂಡಳಿ ಸದಸ್ಯ ಸಂಪತ್ ರವಿನಾರಾಯಣ್, ಸ್ಯಾಂಡಲ್ವುಡ್ನ ನಟಿ ನಿಶ್ವಿಕಾ ನಾಯ್ಡು, ನಟಿ ಎಂ ಆಶಿಕಾ ರಂಗನಾಥ್ ಸೇರಿದಂತೆ ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಅಕ್ಷಯ ತೃತೀಯ ದಿನ, ಈ ಥರದೊಂದು ಶ್ರೇಷ್ಠವಾದ ದಿನ, ಆ, ಈ ನಮ್ಮ ಒಂದು ಜ್ಯುವೆಲ್ರಿ ಶೋ ಶಾಪಿಗೆ ಬಂದಿರುವಂಥದ್ದು ತುಂಬ ಖುಷಿ ಅನಿಸುತ್ತೆ. ಮೊದಲನೇ ಬಾರಿಗೆ ಬಿ ಎನ್ ಆರ್ ಲಕ್ಸುರ್ ಅವರು ಈ ಒಂದು ಶಾಪ್ನ ಇಲ್ಲಿ ಜಯನಗರಲ್ಲಿ ಓಪನ್ ಮಾಡ್ತಿದ್ದಾರೆ. I think collections ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ. ಆ, ನಾವೆಲ್ಲ ಥ್ರೂ ಔಟ್ ನೋಡ್ಕೊಂಡು ಬಂದ್ವಿ. ಆ, ಹೆಣ್ಮಕ್ಳಿಗೆ ಜ್ಯುವೆಲ್ರಿ ಅಂದ್ರೆ ತುಂಬ ಖುಷಿ ಅನ್ಸೋ ವಿಷಯ. So definitely I love the collections. I think Nishvika also will agree with that, because ನಾವಿಬ್ರು ತುಂಬ ಡೈಮಂಡ್ಸ್ ಆಗಿರಲಿ, ನಾರ್ಮಲ್ ಟೆಂಪಲ್ ಜ್ಯುವೆಲ್ರಿ ಆಗಲಿ, ತುಂಬಾ ಚೆನ್ನಾಗಿತ್ತು. I think lovely collections. ನಮ್ಮ ಬೆಂಗಳೂರವ್ರಿಗೆ ಖಂಡಿತವಾಗ್ಲೂ ಇಷ್ಟ ಆಗುವಂಥ ಒಂದಷ್ಟು ಕಲೆಕ್ಷನ್ಸ್ ಇತ್ತು ಅಂತ ಹೇಳ್ಬೋದು. Thank you for having us. All the very best to both of you. Entire team of B N R ಲಕ್ಸುರಿಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಆ್ಯಂಡ್ ಒಳ್ಳೇದಾಗಲಿ. ತುಂಬ ಒಳ್ಳೆ ದಿನ ಈ ಒಂದು ಸ್ಟೋರ್ನ ಓಪನ್ ಮಾಡಿದ್ದೀರಾ, ಮೊದಲನೇ ಸ್ಟೋರ್. ಇನ್ನೂ ಸಾಕಷ್ಟು ಬ್ರಾಂಚಸ್ ಆಗಲಿ ನಮ್ಮ ಬೆಂಗಳೂರಲ್ಲಿ ಹಾಗೆ ಕರ್ನಾಟಕದಲ್ಲಿ ಕೂಡ. But yes, lovely lovely collections. ನನಗೆ ಡೈಮಂಡ್ಸ್ ಪರ್ಸ್ನಲಿ ತುಂಬಾನೇ ಇಷ್ಟ ಆಗುತ್ತೆ. Diamonds are like the best friends ಅಂತಾರಲ್ಲ, best for girls ಅಂತ, for Every girl, yeah.
Yes, for every girl actually. <laughs> Okay, so ಮನೆಗೆ ಹೋಗ್ತಾ ಅದು ತಗೊಂಡು ಹೋಗುವಾಗ್ಲಿ ಅಂತ ಹೇಳ್ತಾ ನಿಶ್ವಿಕಾ ಅವರೇ ಒಂದೆರಡು ಮಾತು.
ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಅಕ್ಷಯ ತೃತೀಯ ದಿನದ ಆ, ಹಾರ್ದಿಕ ಶುಭಾಶಯಗಳು. ತುಂಬ ಖುಷಿ ಆಗ್ತಿದೆ ಇಂಥ ಒಂದು ಒಳ್ಳೆ ದಿನದಲ್ಲಿ ಆ, ನನ್ನ ಒಳ್ಳೆ ಫ್ರೆಂಡ್ ಜೊತೆಗೆ ಒಂದು ಒಳ್ಳೆ ಸಮಾರಂಭಕ್ಕೆ ಬಂದಿದ್ದೀನಿ. ಆ, ಇಬ್ರಿಗೂ, ಸಿಂಧು ಅವ್ರಿಗೆ ಮತ್ತೆ ಸರ್ ಸಾರಿ ರೋಹಿತ್ ಅವ್ರಿಗೆ ನಾನು ಗುಡ್ ಲಕ್ ಹೇಳ್ತಾ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಆಶಿಕಾ ಅವ್ರು ಹೇಳ್ದಂಗೆ ಇನ್ನಷ್ಟು ಸ್ಟೋರ್ಸ್ಗಳು ನಮ್ಮ ಕರ್ನಾಟಕದಲ್ಲಿ ಓಪನ್ ಆಗಲಿ ಅತಿ ಶೀಘ್ರದಲ್ಲಿ. ಆ, ಲಕ್ಷ್ಮಿ ನಿಮ್ಮ ಮನೆ ಸೇರಲಿ ಅಂತ ಕೇಳ್ಕೊತೀನಿ. God bless everybody, and it was a lovely experience. Craftsmanship ಆಗಿರ್ಬೋದು, ಕಲೆಕ್ಷನ್ಸ್ ಆಗಿರ್ಬೋದು, ವೆರೈಟಿ ಆಫ್ ಜ್ಯುವೆಲ್ರೀಸ್ ಇರ್ಬೋದು, ಎಲ್ಲಾನು ತುಂಬ ಚೆನ್ನಾಗಿದೆ. ಆ, ನಾವಿಲ್ಲಿ ಬಂದು ಕೂತ್ಕೊಳ್ಳೋಕೆ ಮುಂಚೆ ನಾವೇ ಒಂದು ಎರಡು ರೌಂಡ್ ಹೋಗ್ಬಿಟ್ಟು ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ತುಂಬ ಎಕ್ಸೈಟೆಡ್ ಆಗಿದ್ವಿ because the collection is that good. So wishing my best from both of us. Thank you so much for having us. Thank you, thank you.
So ನಿಮ್ಮಿಬ್ರು ಫ್ರೆಂಡ್ಶಿಪ್ ತುಂಬಾ ಈ ನಡುವೆ ವೈರಲ್ ಆಗ್ತಾ ಇದೆ. ಸೊ ಆಸ್ ಅ ಫ್ರೆಂಡ್ ನೀವು ಆಶಿಕಾ ಅವ್ರಿಗೆ, ಯಾ ತುಂಬಾ ರೀಲ್ಸ್ ನೋಡ್ತಾ ಇದ್ದೀನಿ. ಸೊ ನೀವು ನಿಮ್ಮ ಫ್ರೆಂಡ್ ಆಶಿಕಾ ಅವ್ರಿಗೆ ಏನಾದ್ರು ಗಿಫ್ಟ್ ಕೊಡ್ಬೇಕಂದ್ರೆ ಏನ್ ಗಿಫ್ಟ್ ಕೊಡ್ತೀರಾ ನೀವು?
ಅವ್ರು ಖಂಡಿತವಾಗ್ಲೂ ಅದೇನು ನೋಡಿದ್ರು ಅವ್ರದ್ದು bracelet ಪಾಪ, ಅದು ನನ್ ಹಂಡ್ರೆಡ್ ಏನಾದರೂ ಮಾಡಿ ನಾನು ಕೊಡಿಸೇ ಕೊಡಿಸ್ತೀನಿ. ಆದರೆ ಸೊ ಯಾ,
ಆಶಿಕಾ ಅವರೇ ಕಮಿಟ್ ಆಗೋಗಿದ್ದಾರೆ, ಪ್ರೆಸ್ ಅವ್ರ ಮುಂದೆ ಕೊಡ್ಸೆ ಕೊಡಿಸ್ತಾರೆ.
ಎಸ್, ಕೊಡಿಸ್ತೀನಿ someday.
Uh, this is the one of the auspicious day in my life. Madam, madam. First of all, happy Akshaya Tritiya to all of you. May Lakshmi Goddess bless you everyone. And also, I heartily congratulations to the staff and the crew who built this B N R from the scratch to this stage. And also, a warm welcome to two beautiful and gorgeous actors of South India, not only the Sandal and Tollywood, I don't want to say that.
So, on this day, the B N R Luxure was inaugurated by our beautiful actress Nishvika Naidu and Ashika Ranganath. Today,
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.